Hi friends, welcome back to my channel. Good evening. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಟೈಮ್ ಬಂದು ಸಾಯಂಕಾಲ ಎಷ್ಟು ಐದು ಗಂಟೆ ಆಗೈತಿ. ಮಾರ್ನಿಂಗ್ ಶಿಫ್ಟ್ ಇತ್ತು, ಹೋಗಿ ಬಂದ ನೋಡ್ರಿ. ಇವತ್ತು ನೋಡ್ರಿ ಚಿನ್ನುಗ ಫುಲ್ ಆರಾಮ್ ತಪ್ಪಿಟ್ಟೈತಿ. ಇವತ್ತು ಬೆಳಗ್ಗೆಯಿಂದ ನೋಡ್ರಿ, ನಿನ್ನೆಯಿಂದ ಫುಲ್ ಗಣಪತಿ ಸಂಬಂಧ ಓಡಾಡಿ ಗಣಪತಿ ಓಡಾಗ ಓಡಾಡೋಣ. ಇವತ್ತು ಈವ್ನಿಂಗಿಂದ ಸ್ಟಾರ್ಟ್ ಆಗ್ಬಿಟ್ಟೈತೆ ನೋಡ್ರಿ. ಅವ್ನಿಗೆ ಫೀವರ್ ಬರತ್ತವ ಬೆಳಗ್ಗೆಯಿಂದ, ಸ್ವಲ್ಪ ಏನೋ ಪ್ರಾಬ್ಲಮ್ ಅನ್ಸತ್ತ ಅವ್ನಿಗೆ ಫೀವರು ಮತ್ತು ಆಮೇಲೆ ವಾಮಿಟಿಂಗ್ ಆಗೈತೆ ಒಂದು ಎರಡು ಸಲ. ಅದಕ್ಕೆ ಹಾಗೆ ಇವತ್ತು ನಮ್ಮ ತಂಗಿನೂ ಸುನಂದಾನ ಬಂದಾಳ್ರು ಊರಿಂದ. ನಾ ಡ್ಯೂಟಿಗೆ ಹೋಗಿದ್ದೆ, ಅಷ್ಟ್ರೊಳಗೆ ಬಂದಿದ್ರು. ಬಂದರು ಅವರೇ ವಿಡಿಯೋ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡ ನೋಡ್ರಿ, ಅದನ್ನೂ ಹಾಕ್ತನಂತ. ಬರೀ ಚಿನ್ನುಗ ಮತ್ತು ಆಮೇಲೆ ನಮ್ಮ ದಿವ್ಯಾಗ, ದಿವ್ಯಾ ಅಂತ ನೋಡ್ರಿ, ತೆಲ್ಲೆ ಕೆಟ್ಟಂಗೆ ಆಗ್ಯದ ನೋಡ್ರಿ ಚಿನ್ನುಗ ಆರಾಮ್ ತಪ್ಪಿ. ಚಿನ್ನುಗ ಆಮೇಲೆ ಶ್ರೇಷ್ಠಾಗ ಇಬ್ಬರಿಗೆ ಹಾಸ್ಪಿಟಲ್ ತೋರ್ಸಾಕೊಂಟಿವಿ. ಶ್ರೇಷ್ಠಾಗ ಸುಮ್ಮ ಒಂದ್ಸಲ ಚೆಕಪ್ ಮಾಡ್ಕೋಬೇಕು ಪಿಡಿಯಾಟ್ರಿಷನ್ ತೊಂಟಿವಿ. ಯಾಕಂದ್ರೆ ಆಕಿ ಗಂಡ ಮನೆಗೆ ಹೋಗ್ಕಾಳ್ರಿ, ಫೈವ್ ಮಂತ್ ಕಂಪ್ಲೀಟ್ ಆಗಿ ಬಂತಾಗ ಈಗ. ಅದಕ್ಕೆ ಮೊನ್ನೆನೂ ಫೋರ್ ಮಂತ್ ಫೋಟೋ ಶೂಟ್ ಮಾಡೀವಿ. ದಿವ್ಯಾನು ಮಾಡ್ಯಾಳ, ಅವಿಷ್ಟು ಕ್ಲಿಪ್ಸ್ ಹಾಕೋತ್ನಂತ ಎಷ್ಟಾಗತ್ತೆ ಅಷ್ಟು. ಬರೀ ಹಾಸ್ಪಿಟ್ಲ್ ಹೋಗಿ ಮೊದಲು ಅವ್ರಿಬ್ರು ತೋರ್ಸ್ಕೊಂಬರೋ. ಬಂದ ತಕ್ಷಣ ಏನಾಗ ಊಟ ಚಾ ಎಲ್ಲ ಮುಗ್ದೈತೆ ನೋಡ್ರಿ ಅವ್ರದ್ದು ಎಲ್ಲಾರ್ದು. ಒಂದ್ಸಲ ಶ್ರೇಷ್ಠ ಪುಟ್ಟಿಗೆ ಚಿನ್ನುಗ ತೋರ್ಸ್ಕೊಂಬರ್ಬೇಕಂತ. ಚಿನ್ನು ಅಂತೂ ಅವ್ನು ಸ್ವಲ್ಪ ಆರಾಮ್ ತಪ್ಪ ಫುಲ್ ಡ್ರಾಮಾ ನೋಡ್ರಿ, ಅಳಕ್ ಸ್ಟಾರ್ಟ್ ಮಾಡ್ಬಿಡ್ತಾನ. ಈಗ ಆಲ್ರೆಡಿ ಸ್ಟಾರ್ಟ್ ಮಾಡ್ಯಾನ, ಪಪ್ಪ ಪಪ್ಪ ಅಂತ. ನನಗೆ ಜಾಸ್ತಿ ಪಪ್ಪನೇ ಬೇಕು ನೋಡ್ರಿ ಅವನಿಗೆ. ಬರೀ ಟೈಮ್ ಆಗಿದೆ, ಹೆಸರು ಹಚ್ಚಾರ ಬೆಳಗ್ಗೆನೆ ಫುಲ್ ರಶ್ ಐತಂತ ನೋಡು. ಮಲ್ಲಿ ಹೋಗಿನ ಗೊತ್ತು ಪಾಳೆ ಇಟ್ಟದ ಅಂತೇಳಿ.
ಚಹಾ ಮಾಡಿದೆ ನೋಡ್ರಿ ಅವ್ರಿಗೆ. ಮಧ್ಯಾಹ್ನ ಊಟ ಅದು ಮಾಡಿದ್ವಿ ನೋಡ್ರಿ. ಅವಾಗಲೇ ಬಂದಿದ್ರು ಅವರು ಒಂದು ಗಂಟೆಗೆ. ಅದು ಅಲ್ಲಿ ತೋಟಕ್ಕೆ ಹೋಗಿ ನಮ್ಮ ಅಣ್ಣ ತಂದು ಡ್ರಾಪ್ ಮಾಡಿದ. ಈಗ ಹಾಸ್ಪಿಟ್ಲಿಗೆ ಒಂದು ಹೋಗ್ಬೇಕು ನೋಡ್ರಿ. ಆ್ಯಕ್ಚುಲಿ ನಾವು ಲೇಟ್ ಜಲ್ದಿ ಹೋಗ್ಬೇಕಂದ್ವಿ ಹಾಸ್ಪಿಟ್ಲಿಗೆ, ಬಟ್ ಡಾಕ್ಟ್ರ್ ಏನೋ ಲೇಟಾಗಿ ಬರ್ತಾರಂತಂದ್ರು. ಅದಕ್ಕೆ ಊಟ ಮಾಡ್ಕೊಂಡೇ ಹೋದ್ರಿ ಅಂತಂದ್ವಿ. ಎಲ್ಲರೂ ಊಟ ಮಾಡಿದ್ವಿ. ಒಂದು ಸ್ವಲ್ಪ ಮ್ಯಾಗ ಒಂದು ಸ್ವಲ್ಪ ಚಹಾ ಮಾಡಿ ನೋಡ್ರಿ. ಟೈಮ್ ತಿರುಗಿ ಎಷ್ಟು ಐದು ಗಂಟೆ ಆಗೈತಿ. ಮತ್ತು ಅಲ್ಲಿ ಹೋಗಿ ನಾ ಚೆನ್ನಾದಾರೇನೋ ಗೊತ್ತಿಲ್ಲ ನೋಡ್ರಿ. ಅಲ್ಲಿ ಹೋದ್ಮೇಲೆ ಫುಲ್ ಗದ್ದಲಿರ್ತದೆ ಯಾವಾಗಲೂ ನೋಡ್ರಿ. ಅಲ್ಲಿ ಪೇಷಂಟ್ ಜಾಸ್ತಿನೇ ಇರ್ತಾವೆ. ನಿತಿನ್ ಟಿಕಾರೆ ಅಂತ ಬಿಜಾಪುರ ಫೇಮಸ್ ಡಾಕ್ಟರ್ ನೋಡ್ರಿ. ಯಾವಾಗಲೂ ನಾವು ಅಲ್ಲೇ ತೋರಿಸ್ತೀವಿ.
ಹಾಂ, ಫೈಲ್ ತೊಗೊಂಡೀನಿ ತೊಗೊಂಡೀನಿ ಅಲ್ಲ ಐತೆ ಬೆಡ್ ಮ್ಯಾಗ ನೋಡ್ರಿ.
ಚಿನ್ನು ಊಟದಾಗಿಂದನೂ ಅಲ್ಲೇ ತೋರಿಸ್ಕೊಂಡ್ ಬಂದೀವಿ ಅಲ್ಲಿಂದ ಬಂದ್ಮ್ಯಾಗ.
ಶ್ರೇಷ್ಠ ಪುಟ್ಟಿ ಏ ನೋಡ್ರಿ, ಶ್ರೇಷ್ಠ ಸಂಬಂಧ ಜೋಳಿಗೆ ಕಟ್ಟಾರ. ಬಂದು ಎಷ್ಟೊತ್ತ ಎರಡು ಮೂರು ತಾಸು ಆಯ್ತವ್ರು. ಹೇ ಶ್ರೇಷ್ಠ, ಶ್ರೇಷ್ಠ ಪುಟ್ಟಿ, ಓಯ್ ಬಂಗಾರಿ, ಓಯ್ ಶ್ರೇಷ್ಠ ಪುಟ್ಟಿ, ಓಯ್ ಬಂಗಾರಿ, ಆಲ್ ಬಂದಾರ ಇವ್ರು, ಆಲ್ ಬಂದಾರ ಇವ್ರು. ಭೂ ಬಂದಿರಿ, ದೊಡ್ಡಮ್ಮರ ಮನೆಗೆ ಬಂದಿರಿ. ಬಿಜಾಪುರಕ್ಕೆ ಬರೋದು ಎರಡೇ ಸಲ ಆಕಿ ಈಗ. ನಡಿ ಹೋಗುಂಬಾ, ನಡಿ ನಡಿ ಪಟ್ ನಡಿ. ನೋಡಲ್ಲಿ ತಿರುಗಿ ಚಿನ್ನುವನ ಹೋದ ನೋಡಲ್ಲಿ.
ಹ್ಞೂ ಚಲೋ ಸಾತು ಓದ್ತೀನಿ. ಹ್ಞೂ ಹ್ಞೂ ಸುಧಾ ಹಿಂಗೆ ದರ್ಗಾ ರೋಡಿಗೆ ಕರ್ಕೊಂಡು ಹೋಗಿ ಜಲ್ದಿ ಆತು.
ನೋಡ್ರಿ ನಮ್ಮ ಚಿನ್ನುಗ ಆರಾಮಿಲ್ಲ, ಹೆಂಗಾಗ್ಯಾರ ನೋಡ್ರಿ, ಮುಖ ಹೆಂಗಾಗೈತಿ. ಇವತ್ತು ಗಣಪತಿ ಕಳ್ಸಕ್ ಬರಲ್ಲ ಚಿನ್ನು ಹಂಗಂದ್ರ.
ಏ ಬರ್ತಾನೆ ಆರಾಮಾಗಾನ ಔಷಧ ತಗೋಣ.
ಇಲ್ಲ, ಆರಾಮಿರ್ಲಿಕ್ಕ ಪಾಲಿಸ್ತಾನ. ನಿನ್ನೆ ಊರಿಂದ ಅವ್ರು ಬರುವಾಗ ಬಜ್ಜಿ ತೊಗೊಂಬಂದು ತಿನ್ಲಿಲ್ಲ ವಾಲ್ ಪಪ್ಪ ನಂಗಂದ ತಿಂದನು.
ಹ್ಞೂ
ಶಾನೆ ಅದಾನ, ಗುಡ್ ಬಾಯ್ ಅದಾನ, ತಿನ್ನಂಗಿಲ್ಲ ಹಂಗೆಲ್ಲ.
ಹಿಂಗೆ ಹಿಂಗೆ ಬಲಕ್ ಹೊಡಿಂಬ್ರೆ ಹಿಂಗೆ.
ನೋಡ್ರಿ ನೋಡ್ರಿ ನಮ್ಮ ಶ್ರೇಷ್ಠ ಪುಟ್ಟಿನ ಬಂದ ನೋಡ್ರಿ. ಅಣ್ಣ ತಂಗಿ ಇಬ್ರು ಹಾಸ್ಪಿಟಲ್ ತೋರ್ಸ್ಕೊತಾರ್ರಿ.
ಹಲೋ ಶ್ರೇಷ್ಠ ಪುಟ್ಟಿ, ಓಯ್ ಬಂಗಾರಿ, ಅಕ್ಕ ತಮ್ಮರೇ
ಏ ಅಕ್ಕ ಅಕ್ಕ ತಮ್ಮ ಅಲ್ರಿ?
ಅನ್ನ ಅನ್ನ.
ಈಕಿನೇ ಅಕ್ಕ ಏನ್ರ ಅವ್ರಿಗೆ? ನೀನೇ ಅಕ್ಕ? ಚಿನ್ನೋರ್ ಅಕ್ಕ ನೀನು?
ಜ್ಯೇಷ್ಠ ಅಕ್ಕ.
ಚಿನ್ನೋರ್ ಅಕ್ಕ ಶ್ರೇಷ್ಠ ಪುಟ್ಟಿ, ಚಿನ್ನೋರ್ ಅಕ್ಕ ಆತ್ ನೋಡ್ರಿಕಿ, ಚಿನ್ನೋರ್ ಅಕ್ಕ ಆತ್ ನೋಡ್ರಿಕಿ.
ಹಲೋ ಹೇಳ್ರಿ. ಇದೇ ದವಾಖಾನೆ ಇದೇವ್ರಿ, ಅದು ಪಾಳೆ ಭಾಳ ಅದಾವ್ರಿ ಈಗ.
ಶುಭಕ್ಕ, ಚುಬ್ಬಿ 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 ನೋಡ್ರಿ ಹೆಂಗ್ ನಗ್ತಾಳ ಶ್ರೇಷ್ಠ ಪುಟ್ಟಿ.
ಏನೋ ಅದು ಪಾಳೆ ಬರೋಣ ತೋರ್ಸ್ಕೊಂಡ್ ಬರ್ತೇವೆ.
ಅಯ್ಯೋ ಕಮ್ತಾ.
ಹಾಸ್ಪಿಟ್ಲಿಗೆ ಹೊಂಟಿವಿ ನೋಡ್ರಿ, ಜಲ್ದಿ ಬರ್ರಿ ಹೋಗು ಮತ್ತು ಪಾಳೆ ಹಚ್ಚಿ.
ಹಾಸ್ಪಿಟ್ಲಿಗೆ ಬಂದು ವೇಟ್ ಮಾಡಾಕತ್ತೀವಿ ನೋಡ್ರಿ. ಶ್ರೇಷ್ಠ ಪುಟ್ಟಿ ಫುಲ್ ಆಟ ಆಡತ್ತ. ಚಿನ್ನುನೇ ಸ್ವಲ್ಪ ಹೆಡ್ಡೇಕ್ ಹೆಡ್ಡೇಕ್ ಅನ್ನತ್ತಿದ ನೋಡ್ರಿ, ತಲೆನೋವು ಅಂತ. ನಮ್ಮ ಮನೆಯವ್ರು ಕೂಡ ಅವ್ರ ಪಪ್ಪನ ಬಿಟ್ಟು ಬರಂಗೇ ಇಲ್ಲ ನೋಡ್ರಿ, ಅವ ಆರಾಮಿರ್ಲಿಲ್ಲ ಅಂದ್ರೆ. ಈಕಿ ಫುಲ್ ಹೆಲ್ದಿ ಅದ ನೋಡ್ರಿ, ಹೆಂಗೆ ಆರಾಮದ. ಸುಮ್ಮ ಒಂದ್ಸಲ ಚೆಕಪ್ ಫಿಟ್ನೆಸ್ ಸ್ವಲ್ಪ ಜಾಸ್ತಿ ವಾಮಿಟ್ ಮಾಡ್ಕೋತಾ ಅಂತ ತೋರ್ಸಾಕತ್ ಬಂದಿದ್ವಿ ನೋಡ್ರಿ. ಇಲ್ಲಿ ಇಷ್ಟು ಪೇಷಂಟ್ ಅದಾರಂದ್ರೆ ಫುಲ್ ರಶ್ ಡೈಲಿ ಇಲ್ಲಿ ಫುಲ್ ಇರ್ತವೆ ನೋಡ್ರಿ. ಈಗಾರ ಕ್ಲೈಮೇಟಿಗೆ ಎಲ್ಲ ಮಕ್ಳಿಗೂ ಆರಾಮ್ ತಪ್ಪಾಕತ್ತಾವ. ಹಾಗಾಗಿ ಹಾಸ್ಪಿಟ್ಲ್ ಒಳಗೆ ಕಂಟಿನ್ಯೂ ಪೇಷಂಟ್ ಹಂಗೆ ಹಿಂಗೆ ಮಾಡಿ ತೋರಿಸ್ಕೊಂಡ್ವಿ. ತೋರಿಸ್ಕೊಂಡು ಈಗ ಹೊಂಟಾರ ನೋಡ್ರಿ ಸುನಂದ ಅದು ಅವ್ರ ಊರಿಗೆ ಹೊಂಟಾರ. ನಮ್ಗೆ ಅಡ್ಮಿಷನ್ ಹೇಳ್ಯಾರ ಸರ್, ಅಡ್ಮಿಟ್ ಆಗಲೇಬೇಕಂತಂದ್ರು. ಹಾಗಾಗಿ ನಾವು ಹೋಗಬೇಕು ಅಂದ್ಕೊಂಡ್ವಿ. ಬಟ್ ಸರ್ ಹೆಂಗಾರ ಮಾಡ್ತೀವಿ ಸರ್, ಇವತ್ತೊಂದು ನೈಟ್ ನೋಡ್ತೀವಿ, ಹಂಗೇನ್ರ ಜಾಸ್ತಿ ಫೀವರ್ ಬಂದು ಅಂದ್ರೆ ಬರ್ತೀವಿ ಅಂತ ಈಗ ಸರ್ ಹೇಳ್ಕೊಂಡ್ವಿ ನೋಡ್ರಿ. ಆಯ್ತು ಲೋಕಲ್ ಅದಿರಲ್ಲ, ಹಾಗಾಗಿ ಬರ್ರಿ ಹೆಂಗಾರ ನೀವು ನೋಡ್ರಿ. ಮತ್ತು ಮೆದುಳಿಗೆ ಏರಬಾರ್ದು ಜ್ವರ, ಯಾಕಂದ್ರೆ ಮೆದುಳಿನ ಜ್ವರ ಅದಾವಲ್ಲ, ಅಡ್ಜಸ್ಟ್ ಮಾಡಿಕೊಂಡು ನಾ ಬರ್ತೀವಿ ಸರ್ ಅಂತಂದ್ವಿ. ಆಗಲೇಬೇಕು ಅಡ್ಮಿಟ್ ಅಂದ್ರೆ ಆಗ್ತೀವಿ ಸರ್, ಬಟ್ ಅದು ಹಂಗೇನ್ರ ನಡೀತೈತಂದ್ರೆ ಬಿಡ್ತೀವಿ ಲೋಕಲ್ ಅದ್ವಿ, ಅಲ್ಲಂದ್ರೆ ಒಂದೇ ದಿನ ಆಯ್ತಲ್ಲ ಜ್ವರ ಬರಾಕತ್ತು ಹಾಗಾಗಿ ಅಂಥೇಳಿ ಅವ್ರಿಗೆ ಕಳಿಸ್ಕೊಟ್ಬಿಟ್ಟು ಇಲ್ಲಿ ವೇಟ್ ಮಾಡಾಕತ್ತೀವಿ ನೋಡ್ರಿ ನಾವು. ಆ ಕಡೆ ಊರಿಗೆ ಹೋದ್ರು ಅವರು, ಒಂದು ಸ್ವಲ್ಪ ಮೆಡಿಸಿನ್ ಅದು ಬರೆದು ಕೊಟ್ಟಿದ್ರು, ಅದಕ್ಕೆ ಮೆಡಿಸಿನ್ ತೊಗೋಬೇಕಂತೇಳಿ ಬಂದು ನಿಂತೀವಿ ನೋಡಿ ಕೆಳಗಡೆ. ಒಂದು ಸ್ವಲ್ಪ ಬ್ಲಡ್ ಟೆಸ್ಟ್ ಒಂದು ಹೇಳ್ಯಾರ ನೋಡ್ರಿ, ಬ್ಲಡ್ ಟೆಸ್ಟ್ ಕಳಿಸ್ಬೇಕು. ಬ್ಲಡ್ ಟೆಸ್ಟ್ ಕಳಿಸ್ಬಿಟ್ಟು ಅದೇನು ರಿಪೋರ್ಟ್ ಬರ್ತದೆ ನೋಡಿಕೊಂಡು ಅಡ್ಮಿಟ್ ಆಗಲೇಬೇಕು ಅಂದ್ರೆ ಅಡ್ಮಿಟ್ ಆಗಿ ಬಿಡ್ತೀವಿ, ಇಲ್ಲ ನೋಡು ಅಂತಂದ್ರೆ ಸರ್ ಅದು ರಿಪೋರ್ಟ್ಸ್ ನೋಡಬೇಡ ಹೇಳ್ತೀನಿ ಅಂತಾರೆ ಅವರು. ರಿಪೋರ್ಟ್ ಏನಾರ ನಾರ್ಮಲ್ ಬಂತು ಅಂದ್ರೆ ಅದ್ರ ಮ್ಯಾಗ ನೋಡ್ರಿ ಸರ್. ಇವರೇ ನೋಡ್ರಿ ಡಾಕ್ಟರ್ ನಿತಿನ್ ಟಿಕಾರೆ ಅಂತೇಳಿ ನೋಡ್ರಿ. ತೋರ್ಸ್ಕೊಂಬಂದ್ವಿ ಹೊರಗೆ, ರಿಪೋರ್ಟು ಬಂತು. ಆ್ಯಕ್ಚುಲಿ ರಿಪೋರ್ಟ್ ನೋಡಿದ್ಮೇಲೆ ಸರ್ ಅಂದರು ಆ್ಯಕ್ಚುಲಿ ಡೆಂಗ್ಯೂ ಎಲ್ಲ ನೆಗೆಟಿವ್ ಐತಿ, ಬಟ್ ಆದರೂ ಅಡ್ಮಿಟ್ ಆಗೋದು ಬೆಟರ್ ಅಂತಂದರು. ಸರ್ ಬೆಟರ್ ಅಂತ ಅನ್ನೋಕಿನ್ನ ನಮ್ಗೆ ಆಗಲೇಬೇಕಂತ ಆಗ್ತೀವಿ ಅನ್ನೋ ಇಲ್ಲ ನೋಡ್ರಿ, ನೈಟ್ ಎಲ್ಲ ಮನೆಯೊಳಗೆ ಸ್ವಲ್ಪ ನೀವು ನೋಡ್ಕೊತಿರ್ಬೇಕು, ನೈಟ್ ಅವ್ನಿಗೆ ಜ್ವರ ಬರ್ಲಾರಂಗಂದ್ರು. ಅದಕ್ಕೆ ಆಯ್ತಂತೆ ಮನೆಗೆ ಕರ್ಕೊಂಡು ಬರಾಕತ್ತೀವಿ. ಹೋಗುವಾಗ ಪಾಪ ಜ್ಯೂಸ್ ಕುಡಿತೀನಂದ, ಅವ ಏನು ಕುಡಿಸಿದ್ರು ನಾವು ಪಪ್ಪ ಏನು ಕೇಳ್ದಾನ ಅದನ್ನೆಲ್ಲ ಕುಡ್ಸ್ಯಾರ ಅವ್ನು. ಯಾಕಂದ್ರೆ ನಾವು ಏನಾರ ತೊಗೊಂಡ್ರೆ ಸಾಕಾಗಿತ್ತು, ತಲೆನೋವು ಸಂಬಂಧ ಏನೂ ಅಲ್ಲ ಪಾಪ ಅಂತ ಮನೆಯೊಳಗಂತೂ ಏನೂ ತೊಗೊಂಡಿಲ್ಲ ನೋಡ್ರಿ. ಅವ ಸ್ವಲ್ಪ ಏನು ತೊಗೊಂಡ್ರು ವಾಮಿಟ್ ಮಾಡಾಕತ್ತಿದ್ದ. ಅದ್ರಾಗ ತಲೆನೋವು ಒಂದು ಬರಾಕ್ತಿತ್ತು ನೋಡ್ರಿ ಅವನಿಗೆ. ತಲೆನೋವು ಬರಬಾರ್ದು ಅಂತಂದ್ರೆ ಹಾಗೇ ಟೆನ್ಷನ್ನಿಂದ ನಮ್ಗೆ ಸ್ವಲ್ಪ ಇದಾಗಿತ್ತು ನೋಡ್ರಿ. ನಮ್ಮ ಏರಿಯಾ ಗಣಪತಿ ಇವತ್ತಂದ್ರೆ ಫಂಕ್ಷನ್ಗೆ ಬಂದಿಲ್ಲ, ಒಂದೇ ದೊಡ್ಡ ಹೆಡ್ಡೇಕ್ ಆಗ್ಬಿಟ್ಟೈತೆ ನನಗೆ. ಫಂಕ್ಷನ್ ದೊಡ್ಡದಾಯ್ತು ನೋಡ್ರಿ ಮೂರು ಹೊತ್ತು. ಬರೀ ಮನೆಗೆ ಹೋದ್ಮೇಲೆ ಅವನಿಗೆ ಸಿರಪ್, ಟ್ಯಾಬ್ಲೆಟ್ಸ್, ಮೆಡಿಸಿನ್ ಎಲ್ಲ ಕೊಟ್ಟಾರ. ಹೋಗಿ ಅವ್ನಿಗೆ ಹಾಕಬೇಕು, ರಂಬಿಸ್ಬೇಕು. ಅದ್ರಾಗ ಹುಡುಗರ್ಗೆ ಏನಾರ ಆರಾಮ್ ತಪ್ಪಂದ್ರೆ ತಿಳ್ಕೊರಿ, ಮನೆಯೊಳಗೆ ಫುಲ್ ಟೆನ್ಷನ್ ಅಂದ್ರೆ ಟೆನ್ಷನ್ ನೋಡ್ರಿ. ಟೈಮ್ ನೋಡ್ರಿ ತಿರುಗಿ ಎಷ್ಟು ಹತ್ತೂವರೆ ಆಯ್ತು ನೋಡ್ರಿ. ನಮ್ಮ ಏರಿಯಾ ಒಳಗಿನ ಗಣಪತಿ ಹೊಂಟ್ತು. ಚಿನ್ನು ಫುಲ್ ಡಾನ್ಸ್ ಮಾಡ್ಕೋಬೇಕು, ಡಿ ಜೆ ಮಾಡಬೇಕು ಅಂದ್ರೆ ಆರಾಮ್ ತಪ್ಪಿಟ್ಟೈತೆ ನೋಡ್ರಿ ಅವನಿಗೆ.
ಫುಲ್ ಜೋರು ಡಿ ಜೆ ಹಚ್ಚಾರ ಅಲ್ಲಿ, ಅವಾಜ್ ಐತಿ. ಆದ್ರೆ ಈಗ ಒಂದು ಸ್ವಲ್ಪ ಸೈಲೆಂಟ್ ಆಗೈತೆ ನೋಡಿ. ಈಕಿ ನೋಡ್ರಿ ಸಿಜು ಹೆಂಗೆ ಕುಂದೇಳತ್ತ. ಈಕಿಗರೆ ಚಕ್ಕ ನೋಡಕ್ಕೊಬ್ರು ಯಾರು ಸಿಕ್ಕರೆ ಸಾಕು ನೋಡ್ರಿ. ಚಿನ್ನುಗ ಈಗ ಒಂದು ಸ್ವಲ್ಪ ಜ್ವರ ಕಡಿಮೆ ಆಗ್ಯಾವ ನೋಡ್ರಿ. ಇವತ್ತಂದ್ರೆ ಅವ್ರ ಪಪ್ಪ ಫುಲ್ ಜಾಗರ್ನಿ ಅವ್ರ ಪಪ್ಪ ಅಂದ್ರೆ ನಮ್ಮದು. ಯಾಕಂದ್ರೆ ಹೇಳ್ಯಾರಲ್ಲ ಡಾಕ್ಟ್ರು ಜ್ವರ ಬರ್ಬಾರ್ದಂತ ನೈಟ್. ಹಾಗಾಗಿ ಇವತ್ತೊಂದು ನೈಟ್ ಹೆಂಗಾರ ಮಾಡಿ ಅವನಿಗೆ ಫೀವರ್ ಬರ್ಲಾರಂಗೆ ನೋಡ್ಕೊಂಬಿಟ್ರೆ ಮತ್ತು ನಾಳೆಯಿಂದ ಆರಾಮಾಗ್ಬಿಡ್ತಾನೆ ನೋಡ್ರಿ ಚಿನ್ನು.
ರಾತ್ರಿ ನೋಡ್ರಿ ಎದ್ದಿದ್ವಿ, ಒಂದು ಹದಿನೈದು ಆಗೈತೆ ನೋಡ್ರಿ ಟೈಮ್ ಬಂದು. ಮತ್ತೆ ಫೀವರ್ ಬಂದವು, ಮತ್ತು ಹಂಡ್ರೆಡ್ ಇದ್ದು ನೋಡ್ರಿ ಫೀವರ್. ಅದಕ್ಕೆ ಸ್ವಲ್ಪ ಸಿರಪ್ಪು ಹಾಕೀನಿ ನೋಡ್ರಿ. ಟೈಮ್ ಒಂದು ಹದಿನೈದು ಆಗೈತಿ. ಸಿರಪ್ ಹಾಕ್ಬಿಟ್ಟು ಟೆಂಪ್ರೇಚರ್ ಹಾಗೆ ಕಂಟಿನ್ಯೂ ಆಗಿ ಚೆಕ್ ಮಾಡ್ಕೋತ ಬಂದೀನಿ. ಅದಕ್ಕೆ ಸ್ವಲ್ಪ ತಣ್ಣೀರು ಪಟ್ಟಿ ಹಾಕ್ಬಿಟ್ಟು ಇದು ಮಾಡೀನಿ. ತಲೆನೋವು ತಲೆನೋವು ಅನ್ನತಾನ ಹಾಗೆ ನೋಡ್ರಿ. ನಮ್ಮ ಮನೆಯವ್ರು ನಾವು ಕುಂತೆ ಬಿಟ್ಟು ಎಷ್ಟೊತ್ತನ ಮಕ್ಕೋತಾರ ನೋಡೋಂಬರ್ರಿ.
Three hours later.
ನೋಡ್ರಿ, ತ್ರೀ ಅವರ್ಸ್ ಆಯಿತು. ಈಗ ಮತ್ತೆ ಫೀವರ್ ಬಂದವು. ಟೆಂಪ್ರೇಚರ್ ನೋಡಾಕತ್ತೀನಿ, ಥರ್ಮಾಮೀಟರ್ ಇಟ್ಟು ನೋಡ್ರಿ. ಈಗ ಈ ಟೈಮ್ ನೋಡ್ರಿ ತಿರುಗಿ ಎಷ್ಟು, ಈಗ ಆಲ್ರೆಡಿ ತ್ರೀ ಫಾರ್ಟಿ ಆಗೈತೆ ನೋಡ್ರಿ. ತ್ರೀ ಫಾರ್ಟಿಗೆ ಅಂತ ಹೇಳಿದ್ನಲ್ಲ, ಅವನಿಗೆ ಟೆಂಪ್ರೇಚರ್ ಮತ್ತೆ ನೋಡ್ರಿ ಒನ್ not two ಅದಾವು. ಫೀವರ್ ಜಾಸ್ತಿನೇ ಅವಾಗಲೇ ಹಂಡ್ರೆಡ್ ಇತ್ತು, ಈಗ ಒನ್ not two ಆಗ್ಯಾವ ನೋಡ್ರಿ.
The next day.
Hi friends, ಇದು ನೆಕ್ಸ್ಟ್ ಡೇ ಲಾಗ್ ನೋಡ್ರಿ. ನಿನ್ನೇನು ಫುಲ್ ನೈಟ್ ಎಲ್ಲ ಕಂಟಿನ್ಯೂಸ್ ಫೀವರ್ ಇದ್ದು ನೋಡ್ರಿ ಚಿನ್ನುಗ. ಬೆಳಗ್ಗೆ ಐದು ಗಂಟೆ ತನಕ ಎದ್ದಿದ್ವಿ ನಾನು. ಮತ್ತು ಎದ್ಬಿಟ್ಟು ಹಾಗೆ ಡ್ಯೂಟಿಗೆ ಹೋಗಿದ್ದೆ, ಯಾಕಂದ್ರೆ ಸಡನ್ನಾಗಿ ಲೀವ್ ಕೊಡಂಗಿಲ್ಲ ನೋಡ್ರಿ. ಮತ್ತು ಅವ್ರ ಪಪ್ಪ ದಿವ್ಯಾ ಅದಿದ್ರು. ಮತ್ತು ವಾಪಸ್ಸಿಗೆ ಹೇಳ್ಕೊಂಡು ಜಲ್ದಿನೇ ಬಂದೀನಿ. ಚಿನ್ನುಗ ಫೈನಲಿ ಅಡ್ಮಿಟ್ ಮಾಡಬೇಕಾಯ್ತು ನೋಡ್ರಿ, ಯಾಕಂದ್ರೆ ಫೀವರ್ ಸ್ವಲ್ಪ ಕಂಟಿನ್ಯೂ ಆಗಿ ಕಡಿಮೆನೇ ಆಗಿಲ್ಲ ತವಂಗ ನೋಡ್ರಿ. ಹೆಂಗಾಗ್ಯಾನ ಚಿನ್ನು, ಒಂದೇ ದಿನದ ನೋಡ್ರಿ ಮುಖ ಹೆಂಗಾಗೈತೆ ಒಂದು. ಅದಕ್ಕೆ ಈಗ ಸುಮ್ಮನೆ ಕಿರಿಕಿರಿ ಮಾಡಿ ಈಗ ಹೆಂಗೈತೆ ಗೊತ್ತಿತ್ತಲ್ಲ ಮೊದಲೇ, ಈಗಿನ ಇದೂನೇ ಬೇರೆ ಐತೆ ನೋಡಿ. ಅದಕ್ಕೆ ಸುಮ್ಮ ಹೋಗಿ ಅಡ್ಮಿಟ್ ಮಾಡಿಬಿಟ್ರೆ ಆಯಿತು. ಮೊದಲೇ ಮೆದುಳಿನ ಜ್ವರ ಅದಾವ ಅಂತೇಳಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೊಂಟಿವಿ ನೋಡ್ರಿ. ಸರಿಗೆ ಒಂದ್ಸಲ ತೋರಿಸ್ತೀವಿ ನೋಡಮ್ ಏನಂತಾರೆ. ಅಡ್ಮಿಟ್ ಮಾಡಬೇಕಂದ್ರೆ ಮಾಡಿಬಿಡ್ತೀವಿ ನೋಡ್ರಿ. ಈಗ ಬರೀ ಹೋಗಮ್ಮ ಹಾಸ್ಪಿಟ್ಲಿಗೆ.
ಅಡ್ಮಿಷನ್ ಹೇಳಿದ್ರಲ್ಲ, ಅಡ್ಮಿಷನ್ಗೆ ಅಂತೇಳಿ ನಿತಿನ್ ಟೀಕರ್ ಹಾಸ್ಪಿಟ್ಲಿಗೆ ಬಂದಿದ್ದು ನೋಡ್ರಿ, ಓಂಕಾರ ಹಾಸ್ಪಿಟ್ಲ್ ಅಂತೇಳಿ. ಬಟ್ ಅಲ್ಲೆಲ್ಲ ಬೆಡ್ ಫುಲ್ ಆಗ್ಬಿಟ್ಟಾವ ಅಂತ. ಸಿಕ್ಸ್ಟಿ ಬೆಡ್ ಅದ ನೋಡ್ರಿ, ಸಿಕ್ಸ್ಟಿ ಬೆಡ್ ಫುಲ್ ಆಗ್ಯಾವು ಆಲ್ಮೋಸ್ಟ್ ಎಲ್ಲನೂ ಫುಲ್ ಅದಾವ ಇಲ್ಲ ಅಂತೇಳಿ. ನೆಕ್ಸ್ಟ್ ಅವರು ಬಿದ್ರಿ ಹಾಸ್ಪಿಟ್ಲಿಗೆ ಹೋಗಂತೇಳಿ ಬಿದ್ರಿ ಹಾಸ್ಪಿಟ್ಲ್ ರೆಫರ್ ಮಾಡಿದ್ರು. ಇಲ್ಲಿ ಬಿದ್ರಿ ಹಾಸ್ಪಿಟ್ಲಿಗೆ ಬಂದ್ವಿ ನೋಡ್ರಿ. ಈಗ ಬಿದ್ರಿ ಹಾಸ್ಪಿಟ್ಲಿಗೆ ಬಂದ್ವಿ. ಆ್ಯಕ್ಚುಲಿ ನಮಗೆ ಇಲ್ಲಿ ಇಷ್ಟ ಇರೋದಿಲ್ಲ ನೋಡ್ರಿ ಬಂದಿದ್ದು, ಅಲ್ಲೇ ಇರ್ಬೇಕು, ಅಲ್ಲೇ ಅಡ್ಮಿಟ್ ಆಗ್ಬೇಕಂದ್ವಿ. ಬಟ್ ಏನು ಮಾಡೋಕ್ಕಾಗಲ್ಲ ನೋಡ್ರಿ, ಬೆಡ್ ಫುಲ್ ಅದಾವ. ಮತ್ತು ಅವನಿಗೆ ಈಗ ಎಷ್ಟೊತ್ತಿದ್ರು ಅಡ್ಮಿಷನ್ ಮಾಡಲೇಬೇಕಂತಂದ್ರಲ್ಲ, ಹಾಗಾಗಿ ಎಲ್ಲರಾದಾಗಲಿ ಒಂದು ಟ್ರೀಟ್ಮೆಂಟ್ ಸಿಕ್ಕರೆ ಸಾಕಂತೇಳಿ ಇಲ್ಲಿ ಬಂದ್ವಿ. ಬಂದು ಎಷ್ಟೊತ್ತನ ವೇಟ್ ಮಾಡ್ತೀವಿ ನೋಡ್ರಿ. ಇಲ್ಲಿ ಫುಲ್ ಪೇಷಂಟ್ ಅದಾವು ಎಲ್ಲ ಕಡೆ. ಪಿಡಿಯಾಟ್ರಿಷನ್ ನೋಡೋಣ, ಅಲ್ಲಷ್ಟೇ ಫುಲ್ ಅದಾವ ನಾವು ಅನ್ಕೊಂಡ್ರೆ. ಇಷ್ಟು ದೊಡ್ಡ ಹಾಸ್ಪಿಟ್ಲ್ ಐತಿ ಬಿದ್ರಿ ಹಾಸ್ಪಿಟ್ಲ್, ಇಲ್ಲಿನೂ ಪೇಷಂಟ್ ಫುಲ್ ಇದೆ ನೋಡ್ರಿ. ಕ್ಯಾಸುಯಾಲಿಟಿ ಬಂದು ಎಷ್ಟೊತ್ತನ ವೇಟ್ ಮಾಡಿದ್ವಿ. ಹಂಗೆ ಹಿಂಗೆ ಮಾಡಿ ನಮ್ಮ ಅಣ್ಣನೂ ಬಂದ, ಬಂದು ಅಡ್ಮಿಷನ್ ಮಾಡಿಸ್ತಾ ನೋಡ್ರಿ. ಬೆಡ್ ಕೊಟ್ಟಾರ. ಫುಲ್ ಸಿಕ್ಕಾಬಿಟ್ಟ ನೋಡ್ರಿ ಚಿನ್ನು ಹೆಂಗಾಗ್ಯಾನ. ಅವಿಲನೆಲ್ಲ ಹಾಕಿದ್ರು, ಫುಲ್ ಅಳಾಕತ್ತಿದ್ದ. ನನಗಂತೂ ನಾವು ಡೈಲಿ ಅದೇ ಡ್ಯೂಟಿ ಮಾಡ್ತೀವಿ, ಬಟ್ ನಮ್ಮ ಮಕ್ಳಿಗೆ ಹಾಕಾಕ ಒಂಥರ ಬೇರೆನೇ ಅನ್ಸುತ್ತೆ ನೋಡ್ರಿ. ಮತ್ತೆ ಏನು ಮಾಡೋದು, ಅನಿವಾರ್ಯ. ಈಗ ಅವ್ನು ಟ್ರೀಟ್ಮೆಂಟ್ ನೀಡ್ ಐತ್ಲ, ಹಾಗಾಗಿ ಹೆಂಗಾರ ಅಡ್ಜಸ್ಟ್ ಮಾಡ್ಕೊಂಡು ಇದು ಮಾಡೋದು ನೋಡ್ರಿ. ನೋಡ್ರಿ, ಎಲ್ಲ ವಾರ್ಡು ಫುಲ್ ಅದಾವ ಎಲ್ಲ ಕಡೆನೂ. ಚಿನ್ನುಗಷ್ಟು ಅವಿಲನ್ ಹಚ್ಕೊಂಡು ಡ್ರಿಪ್ ಎಲ್ಲ ಹಾಕಿದ್ರು. ಹಾಕಿ ಮೆಡಿಸಿನ್ ಬರ್ದು ಕೊಟ್ಟಾರ ನೋಡ್ರಿ. ಮೆಡಿಸಿನ್ ತೊಗೊಂಬರ್ಬೇಕಂತ ಹೊಂಟೀನಿ. ಅವನಿಗೆ ಸ್ವಲ್ಪ ಪೇನ್ ಆಕತ್ತಿತ್ತಲ್ಲ, ಹಾಗೆ ಅವನಿಗೆ ಸ್ವಲ್ಪ ಫ್ಲೂಯಿಡ್ ತೆಗಿಬೇಕಂತ ಹೇಳಕತ್ತಾರ. ಅಂದ್ರೆ ಎಲ್ ಪಿ ಅಂತ ಲಂಬರ್ ಪಂಚರ್ ಮಾಡ್ತಾರೆ ನೋಡ್ರಿ. ಅದು ಫ್ಲೂಯಿಡ್ ತೆಗ್ಸ್ಕೋರ್ ಅನ್ನಕತ್ತಾರ. ನಾವು ಮುಂದೆ ಹಾಕಕತ್ತೀವಿ, ಬೇಡ್ರಿ, ನಾವು ಒಂದೇ ದಿವಸ ಆಯ್ತು ಅವನಿಗೆ ಜ್ವರ ಬಂದು, ನೋಡುಮು ನೋಡುಮು ಅಂತ ವೇಟ್ ಮಾಡ್ಸಾಕತ್ತೀವಿ. ಬಟ್ ಅವ್ರು ಮಾಡಲೇಬೇಕನ್ನೋ ಥರ ನೋಡುಂಬರ ಅಂತೇಳಿ ವೇಟ್ ಮಾಡಿದ್ವಿ. ಬಟ್ ಇಲ್ಲ, ಇವತ್ತು ಹೆಂಗಾರ ಅದು ಮೆದುಳಿನ ಫೀವರ್ ಇರ್ತಾವೆ.
The next day.
Hi friends, good morning. ಇದು ಸೆಕೆಂಡ್ ಡೇ ನೋಡ್ರಿ. ನಿನ್ನೆ ಅಡ್ಮಿಟ್ ಆಗಿದ್ವಲ್ಲ, ಇವಾಗ ಚಿನ್ನುಗ ಟಿಫನ್ ಅದು ಮಾಡಿಸಿ ಹೊಂಟಿ ನೋಡ್ರಿ ಮನೆಗೆ. ಆರಾಮಾಗೈತಿಲ್ಲ ನಿನಗೆ ಚಿನ್ನು? ಆರಾಮಾಗಿ ಇಲ್ಲ ಈಗ? ಜ್ವರ ಕಡಿಮೆ ಆಗ್ಯಾವ? ಬರ್ರಿ, ಅವನು ಬಿಟ್ಟು ಹೊಂಟೀನಿ ಮನೆಗೆ. ಬರ್ರಿ, ಪಟ್ ಪಟ್ ಮನೆಗೆ ಹೋಗಿ ಮತ್ತೆ ಮನೆಯವ್ರ ಮೆಸ್ಸಿಗೆ ಹೋಗ್ಬೇಕು ನೋಡ್ರಿ ಹಾಫ್ ಆ್ಯನ್ ಅವರ್ ಒಳಗೆ. ನಾ ಫ್ರೆಶಪ್ ಆಗಿ ಬಂದು ಅವ್ರಿಗೆ ಕಳಿಸ್ಕೊಡ್ತೀನಿ. ನಮ್ಮ ಚಿನ್ನು ಬಿಟ್ಟು ಬಂದೆ ನೋಡ್ರಿ, ಫ್ರೆಶಪ್ ಆಗಿ ಹೋಗ್ಬೇಕಂತೇಳಿ. ನಿನ್ನೆಯಿಂದ ಸ್ವಲ್ಪ ನೈಟ್ ಎಲ್ಲ ಫೀವರ್ ಬಂದಿದ್ದಿಲ್ಲ, ಸ್ವಲ್ಪ ಆರಾಮಾಗಿದೆ ನೋಡ್ರಿ. ಬೆಳಗ್ಗೆ ಒಂದು ಸ್ವಲ್ಪ ಬಂದಿದ್ದು, ಅದಕ್ಕೆ ಸ್ವಲ್ಪ ಸಿರಪ್ ಹಾಕಿ ಇಂಜೆಕ್ಷನ್ ಅದೆಲ್ಲ ಕೊಟ್ಟಾರ. ಈಗ ಸ್ವಲ್ಪ ಬೆಟರ್ ಆಗ್ಯಾರ ನೋಡ್ರಿ. ನೋಡು ಬಂದಾರ ಒಂದು ಟ್ವೆಂಟಿ ಫೋರ್ ಅವರ್ಸ್ ಅಬ್ಸರ್ವೇಷನ್ ಇಡಮು. ಹಂಗೇನ್ರ ತಲೆನೋವು ಬರಬಾರ್ದು ಅಂತ ಹೇಳ್ತಾರೆ ನೋಡ್ರಿ. ಹೆಡ್ಡೇಕ್ ಒಂದು ಮೇನ್ ಬರಬಾರ್ದು, ಬಂತಂದ್ರೆ ಮತ್ತೆ ಮೆದುಳಿಗೆ ಇರೋ ಚಾನ್ಸಸ್ ಇರ್ತಾವೆ. ಹಾಗಾಗಿ ಅಡ್ಮಿಟ್ ಮಾಡ್ಕೊ ಅಡ್ಮಿಟ್ ಮಾಡೋದಾಯ್ತು ನೋಡ್ರಿ. ಬರೀ ಪಟ್ ಪಟ್ಟಿ ಫ್ರೆಶಪ್ ಆಗಿ ಹೋಗಿ ನಮ್ಮ ಮನೆಯವ್ರು ಕುಂದ್ರಿಸಿ ಬಂದೀನಿ. ಅವರು ಮೆಸ್ಸಿಗೆ ಹೋಗ್ತಾರೆ, ನಾನು ಅಂದ್ರೆ ಡ್ಯೂಟಿ ಸೂಟಿ ಮಾಡಿ ನೋಡ್ರಿ. ಈಗ ಫ್ರೆಶಪ್ ಆಗಿ ಚಿನ್ನುಗೆ ಒಂದು ಸ್ವಲ್ಪ ಬಿಸಿನೀರು ಅದು ಕಾಯಿಸ್ಕೊಂಡು ಹೊಂಟಿ ನೋಡ್ರಿ. ಒಂದು ಸ್ವಲ್ಪ ದಿವ್ಯಾ ಮೊಸರನ್ನ ಮಾಡಾಳ ನೋಡಿ, ತಿಂತಾರೆ ಏನು ಮಾಡ್ತಾರೆ. ಯಾಕಂದ್ರೆ ಬಾಯಿ ಹೊಲಸಾಗ್ಬಿಟ್ಟೈತೆ ನೋಡ್ರಿ ಅವ್ನಿಗೆ, ಏನೂ ಅಲ್ಲಮ್ಮ ಏನೂ ಅಲ್ಲ ನಮ್ಮ ಅನ್ನತನ. ಅದಕ್ಕೆ ಸುಮ್ಮ ಒಂದು ಸ್ವಲ್ಪ ಜೀರಿಗೆದು ಹಾಕಿ ಮೊಸರನ್ನ ಮಾಡ್ಯಾಳ. ಓರ್ಲೆ ಎಲ್ಲ ಕೊಡಂದಾರ ನೋಡ್ರಿ, ಏನೋ ಅದು ಬೇಡ ಇದು ಬೇಡ ಅಂದಿಲ್ಲ. ಅದಕ್ಕೆ ಅದಕ್ಕೆ ಮೊಸರನ್ನ ಮಾಡಿ ದಿವ್ಯಾ ಕಟ್ಕೊಂಡು ಬಿಸಿನೀರು ಕಾಯಿಸ್ಕೊಂಡು ಹೊಂಟೀನಿ. ಚಿನ್ನುಗೆ ಬರ್ರಿ ಹೋಗಮ್. ಆ ಪಪ್ಪಾಗೊಂದು ಮೆಷಿನ್ ಚಿಂತೆ ಅಲ್ಲಿ ಇಟ್ಟು ಹೋಗ್ಬೇಕಂತೇಳಿ. ಮಾಮನ್ ಕರ್ಕೊಂಬಂದಾನ ಹೋಗಿ ಚಿನ್ನು. ಹಾಂ, ಇವತ್ತು ಆರಾಮಾಗ್ಯಾನ ಕರೆ ಅವರು ಇದು ಮಾಡ್ಬೇಕನ್ನತ್ತಾರಪ್ಪ.
ಮಾಡಲ್ಲ, ನಾ ದೊಡ್ಡವನಿನಿ, ನೀ ಚಿಕ್ಕ ಇದಿ.
ಚಿನ್ನು ಗುಡ್ ಬಾಯ್ ಅದ ನೋಡ್ರಿ, ಅಳಂಗಿಲ್ಲ, ಶಾನೆ ಅದ ನಾವು, ಹೌದಲ್ಲ? ಶಾನೆ ಅದ ಚಿನ್ನು. ಚಿನ್ನು ನೋಡ್ರಿ ಫೀವರ್ ಕಡಿಮೆ ಆಗಿದ್ದು, ಬಟ್ ಆದ್ರೆ ಅವನಿಗೆ ಸ್ವಲ್ಪ ಎಲ್ ಪಿ ಮಾಡಲೇಬೇಕಾಯ್ತು ನೋಡ್ರಿ. ಆ್ಯಕ್ಚುಲಿ ಎರಡು ದಿನ ಹಿಂದೆ ಪೋಸ್ಟ್ಪೋನ್ ಮಾಡಿದ್ವಿ, ಬೇಡ ಬೇಡ ಅಂತ. ಡಾಕ್ಟ್ರು ಮಾಡಲೇಬೇಕನ್ನ ಇವತ್ತು ಮಾಡಕ್ಕೆ ಕರ್ಕೊಂಡು ಹೊಂಟಾರ ನೋಡ್ರಿ ಇಲ್ಲಿ ಒಳಗೆ ಪ್ರೊಸೀಜರ್ ರೂಮಿಗೆ. ಹಂಗೆ ಮಾಡ್ಕೊಂಬಂದು ಹಾಕ್ಯಾರ ನೋಡ್ರಿ. ಅವ್ನು ಫುಲ್ ಇನ್ನ ಸುಂದೊಳಗೆ ಅದಾನ. ಎಲ್ ಪಿ ಅಂತ ಪ್ರೊಸೀಜರ್ ನೋಡೋದು, ಲಂಬರ್ ಪಂಚರ್ ಅಂತೇಳಿ. ಯಾಕಂದ್ರೆ ಮೆದುಳಿನ ಜ್ವರ ಇತ್ತಂದ್ರೆ ಗೊತ್ತಾಗತ್ತಂತ ಅದು ಮಾಡಿಸಿದ್ರೆ. ಆ್ಯಕ್ಚುಲಿ ನಾ ಎರಡು ದಿನ ಪೋಸ್ಟ್ಪೋನ್ ಮಾಡಿದೆ, ಮಾಡಿಸ್ಬಾರ್ದು ಸುಮ್ಮನೆ ಅಲ್ಲಿ ಸಣ್ಣ ಹುಡುಗ ಆಗತ್ತಂತ. ಬಟ್ ಮಾಡಲೇಬೇಕಂತ ನೋಡ್ರಿ ಕಂಪಲ್ಸರಿ, ಹಾಗಾಗಿ ಮಾಡಿಸಿದ್ದೆ ನೋಡ್ರಿ. ಈಗ ಜಸ್ಟ್ ಎದ್ದಾನ, ಒಂದು ನಾಲ್ಕೈದು ತಾಸು ಆಯ್ತು ನೋಡ್ರಿ, ಏನೂ ತೊಗೊಂಡಿದ್ದಿಲ್ಲ. ಎನ್ ಬಿ ಎಮ್ ಇಡ್ಬೇಕು, ಅದಕ್ಕೆ ಮುಂಚೆಗೆ ಸ್ವಲ್ಪ ಅಷ್ಟೇ ಸೆಡೇಟಿವ್ ಕೊಡ್ತಾರೆ, ಹಾಗಾಗಿ ಏನೂ ತೊಗೊಂಡಿದ್ದಿಲ್ಲ. ಈಗ ಜಸ್ಟ್ ಎದ್ದಾನ, ಎದ್ದ ತಕ್ಷಣ ಒಂದಿಷ್ಟು ಫ್ರೂಟ್ಸ್ ತಂದಿದ್ರು ನೋಡೋರು ಕಾಕೋದು, ಫ್ರೂಟ್ಸ್ ತಿನ್ನಾಕತ್ತಾನ ಎದ್ದ ತಕ್ಷಣ.
ಇವಾಗೇನು ನೋವು ಆಗಲ್ಲ ನೋಡ್ರಿ, ಆಮೇಲೆ ಏನು ಮಾಡ್ತಾನೆ ಗೊತ್ತಲ್ಲ. ಈಗಂತೂ ಎದ್ದು ಸುಮ್ಮನೆ ಅದಾನ ಆರಾಮ, ಆಮೇಲೆ ಏನು ಗೊತ್ತಾಗೋದು. ಅವ್ರ ಪಪ್ಪ ನೋಡ್ರಿ ಒಂದೆರಡು ತುತ್ತು ಊಟ ಅನ್ನ ಉಣ್ಸಿದ್ರಾಯ್ತು ಅಂತೆ ಒಂದೆರಡು ತಾಸು ಆದಮೇಲೆ ಉಣ್ಸಾಕತ್ತೀನಿ. ಬಟ್ ಆ ಕಡೆಯಿಂದ ಈ ಕಡೆ ಅವ್ರ ಪಪ್ಪನ ಕರ್ಕೊಂಡು ಓಡಾಡಕತ್ತಾನ. ಅಲ್ಲಿ ಕೂಡಂದ್ರೆ ಕೊಡಲಾಗೇನು ಬೆಡ್ ಮ್ಯಾಗ. ಅದ್ರಾಗ ಅವ್ರ ಪಪ್ಪ ಬಂದ್ರೆ ಮುಗೀತು ನೋಡ್ರಿ, ಅವ್ನಿಗೆ ಪಪ್ಪನ ಬಿಟ್ಟು ಬರೋದೇ ಇಲ್ಲ.
Three hours later.
ನೋಡ್ರಿ ರಾತ್ರಿ ಒಂದೂವರೆ ಎರಡು ಗಂಟೆಗೈತಿ, ಕಾಲು ನೋವು ಸೊಂಟ ನೋವು ತತ್ತಿ ಹೇಳತ್ತನ ಚಿನ್ನು. ಏನಾಗ್ತೈತಿ? ಹ್ಞೂ ಬರ್ತಾರ ಮೇಡಮ್, ಬರ್ತಾರೆ ಈಗ ನೋಡ್ತಾರ.
The next day.
Hi friends, good morning. ಏನು ಗುಡ್ ಮಾರ್ನಿಂಗ್ ನೋಡ್ರಿ, ಬ್ಯಾಡ್ ಮಾರ್ನಿಂಗ್. ನಿನ್ನೆ ನಾ ರಾತ್ರಿ ಎಲ್ಲ ಪೇನ್ ಪೇನ್ ಅಂದು ಸೊಂಟ ಕಾಲು ಅಂತ ನೋಡಿರ್ಬೋದು ನೀವು. ಹೊತ್ಕೊಂಡನ ಅವಾಗಷ್ಟೇ ವಿಡಿಯೋ ಮಾಡಿದ್ದೆ, ಬಟ್ ಅದಾದಮೇಲೆ ಹೊತ್ಕೊಂಡು ಅಡ್ಡಾಡಿ ನೋಡ್ರಿ ಅವನಿಗೆ. ಎಷ್ಟೊತ್ತನ ಕಾಲು ನೋವು ಸೊಂಟ ನೋವು ಅಂತ ಹೇಳಕತ್ತಿದ್ದ, ಅವ್ನು ಹೊತ್ಕೊಂಡು ಓಡಾಡಕತ್ತಿದ್ದೆ. ಹಂಗೆ ಸಾಕು ಸಾಕು ಮಾಡ್ದ ನೋಡ್ರಿ, ಕಂಟಿನ್ಯೂ ಹೊತ್ಕೊಂಡು ಓಡಾಡೋಣ. ಹಂಗೆ ಮಾಡಿ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಹೊಂಟಿವಿ ನೋಡ್ರಿ. ಈಗ ಅವ್ರ ಮಾಮನ ಕೂಡ ಬರಾಕತ್ತಾನ ಹಿಂದೆ, ಅವ್ರ ಮಾಮ ಅವ ಕೂಡಿ. ಇವಾಗ ಸ್ವಲ್ಪ ಬೆಟ್ರ್ ಆಗ್ಯಾನ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ಪೇನ್ ಕಡಿಮೆ ಆಗೈತಿ. ಬರುವ ಹೊತ್ತಿಗೆ ಭಾಳ ಪೇನ್ ಅನ್ನಾಕತ್ತಿದ್ದ, ಮತ್ತು ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದ್ವಿ ಬರುವಾಗ.
ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ನೋಡ್ರಿ ಫೈನಲಿ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದ್ವಿ ಚಿನ್ನುಗ. ಇವತ್ತು ಸ್ವಲ್ಪ ಬೆಟರ್ ಆಗ್ಯಾನ ನೋಡ್ರಿ. ಮನೆಯಿಂದ ಕಂಟಿನ್ಯೂ ಸುಮ್ಮನೆ ಸಣ್ಣ ಸಣ್ಣ ಕ್ಲಿಪ್ಸ್ ಹಾಕೊಂಡಿದ್ದೆ, ಸುಮ್ಮನೆ ಶೇರ್ ಮಾಡ್ಕೊಂಡ್ರೆ ಆಯಿತು ಅಂತೇಳಿ. ಫುಲ್ ಅವಂಗಾರ ಒಂದು ತ್ರೀ ಡೇಸ್ ಆಯ್ತು ನೋಡ್ರಿ ಕಂಟಿನ್ಯೂಸ್ ಫೀವರ್ ಹಿಂಗೆ ಇದ್ದು. ಒನ್ ಡೇ ಅಷ್ಟೇ ಫೀವರ್ ಬಂದಿತ್ತು ನೋಡ್ರಿ ಫಸ್ಟ್ ಡೇ. ಬಂದಾಗಿಂದ ಅವತ್ತೇ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ವಿ. ಒಂದು ಲಾಸ್ಟ್ ಟೈಮ್ ನಮ್ಮ ತಂಗಿ ಮಗಳ ಶ್ರೇಷ್ಠ ಅದು ಬಂದಿದ್ಲಲ್ಲ, ಹೆಂಗೋ ಆಕಿನ ತೋರ್ಸಕ್ಕೆ ಹೊಂಟಿದ್ಲು ಅಂತ ಇಬ್ರಿಗೆ ತೋರ್ಸ್ಕೊಂಡ್ ಬಂದ್ವಿ. ಫಸ್ಟ್ ಡೇ ಬಂದ ದಿವಸ ಹೋಗಿ ತೋರ್ಸ್ಕೊಂಡ್ ಬಂದ್ವಿ. ಅವ್ರೆಲ್ಲ ಅಡ್ಮಿಟ್ ಆಗ್ಬೇಕಂದ್ ನೋಡ್ರಿ. ಈಗೆಲ್ಲ ಹುಡುಗರು ನೋಡ್ರಿ ಫುಲ್ ಹಾಸ್ಪಿಟ್ಲ್ ಒಂದು ಬೆಡ್ ಖಾಲಿ ನೋಡ್ರಿ, ಅಷ್ಟು ಎಲ್ಲ ವೈರಲ್ ಫೀವರ್, ಡೆಂಗು ಅದು ಇದು ಕಂಟಿನ್ಯೂಸ್ ಎಲ್ಲ ಇವೇ ಇದಾವು. ಬಟ್ ಇವ್ನಿಗೆ ಡೆಂಗು ಚೆಕ್ ಮಾಡಿ ಎಲ್ಲ ಚೆಕ್ ಮಾಡಿ ಎಲ್ಲ ನಾರ್ಮಲ್ ಇತ್ತು ನೋಡ್ರಿ. ಆದ್ರೆ ಯಾಕೋ ತಲೆ ನೋವು ತಲೆ ನೋವು ಅಂತಿದ್ದಾರೆ, ಹೆಡ್ಡೇಕ್ ಆತದ ಕಂಟಿನ್ಯೂ. ನಾನು ಅಡ್ಮಿಟ್ ಆಗ್ಬೇಕಂತ ನಾನು ಅಡ್ಮಿಟ್ ಆದೆ ನೋಡ್ರಿ. ಹೋಗಿ ಒಂದು ಟೂ ಡೇಸ್ ಅಡ್ಮಿಟ್ ಆದ್ವಿ ನೋಡ್ರಿ. ಹೆಂಗೆ ಅನ್ಸಿನ್ನು ಅದ್ರಾಗ ಒಂದು ಸ್ವಲ್ಪ ಒಂದು ಎಲ್ ಪಿ ಅಂದ್ರೆ ಲಂಬರ್ ಪಂಚರ್ ಮಾಡ್ಯಾರ ನೋಡ್ರಿ. ಬ್ಯಾಕ್ ಸೈಡ್ ಅದು ಪಂಚರ್ ಮಾಡಿ ನೀರು ತೆಗ್ದ, ನೀರು ತೆಗೆದು ಟೆಸ್ಟಿಗೆ ಕಳ್ಸಿರೋ ಅಂದ್ರೆ ಮೆದುಳಿನ ಜ್ವರ ಅದಾವಿಲ್ಲ ಅಂತ ಕನ್ಫರ್ಮೇಷನ್ ಮಾಡ್ಕೊಳಕ ಮಾಡಿದ್ರು. ಹಂಗಾಗಿ ಅವ್ಗೆ ಸ್ವಲ್ಪ ಬ್ಯಾಕ್ ಪೇನ್ ಆತ್ ಬಾ ಆತ ನೋಡಿ ಚಿನ್ನುಗ, ಎದ್ದು ನಡ್ಯಾಕೆ ಆಗಲ್ಲ ಆಗೈತೆ ನೋಡ್ರಿ. ನಡಿಯಪ್ಪಿ ನೋಡಮ್ಮ, ಶಾನೆ ನೋಡ್ರಿ ಹೆಂಗೆ ನಡೀತಾನ ಚಿನ್ನು ನೋಡ್ರಿ. ಇಷ್ಟು ಬಗ್ಗಿ ಬಿಡ್ತಾನ, ನಡ್ಯಾಕೆ ಆಗಲ್ಲ. ಒಂದು ಸ್ವಲ್ಪ ಟ್ರೈ ಮಾಡಿ ಚಿನ್ನು. ಎದ್ ನಿಂದ್ರ ಹಿಂಗೆ ಸೀದ ಸೊಕಾಸ್ ನಿಂದ್ರ, ಸೊಕಾಸ್ ನಿಂದ್ರ, ಹ್ಞೂ ಸೊಕಾಸ್ ನಿಂದ್ರ. ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ ನಿಂದ್ರ.
ನಿಂದು ಶಾನೆ ಟ್ರೈ ಮಾಡಬೇಕು. ಹಿಂಗೆ ಮಾಡ್ತಾರೆ ನೋಡ್ರಿ ಒಂದು. ಅದ್ರಾಗ ಇವತ್ತೇ ಫಸ್ಟ್ ಡೇ ಡಿಸ್ಚಾರ್ಜ್ ಮಾಡ್ಕೊಂಬಂದಿವಿ, ಹಾಗಾಗಿ ಅವನಿಗೆ ಇನ್ನೂ ಸ್ವಲ್ಪ ಅಷ್ಟು ನಡ್ಯಾಕ ಸ್ವಲ್ಪ ಹೇಳ್ತಾನೆ. ಅವ್ರು ಅಂದಾರ ಡಾಕ್ಟರ್ಸು ಸ್ವಲ್ಪ ಅದು ಹಿಂಗೆ ಬ್ಯಾಕ್ ಪೇನ್ ಬ್ಯಾಕ್ ಸೈಡ್ ಅದು ಪಂಚರ್ ಮಾಡಿರ್ತಾರಲ್ಲ, ಅದು ಪೇನ್ ಇರ್ತೈತಿ ಅಂಜಿ ಅವ್ರು ನಡಂಗಿಲ್ಲ ಅಂತ ಹೇಳ್ಯಾರ. ಅದಕ್ಕೆ ಇವತ್ತು ಮಧ್ಯಾಹ್ನ ಎರಡು ಗಂಟೆಗೆ ಡಿಸ್ಚಾರ್ಜ್ ಮಾಡ್ಕೊಂಡ್ ಬಂದ್ವಿ. ಈ ಹುಡುಗರು ಈಗಿಂದಂತೂ ವೈರಲ್ ಫೀವರ್ ಇದು ಕಂಟಿನ್ಯೂಸ್ ಇವೇ ಅದ ನೋಡ್ರಿ. ಇವ ಹುಟ್ಟಿಂದೇ ಎರಡನೇ ಸಲ ನೋಡ್ರಿ ಅಡ್ಮಿಟ್ ಆಗೋದು. ಫಸ್ಟ್ ಕಫ ಕೋಡ ಬಂದ ಮನೆಯೊಳಗೆ ಹಂಗೆ ಹಿಂಗೆ ಸಿರಪ್ ಮಾಡಿ ಕಡಿಮೆ ಮಾಡ್ತಿದ್ದೆ. ಬಟ್ ಇದು ಮೆದುಳು ಜ್ವರ ಅನ್ನೋ ಹೆದರಿಕೆ ಬಂತು ನೋಡ್ರಿ, ಡಾಕ್ಟರ್ಸ್ ಬೇ ಇರಲೇಬೇಕು ಅಡ್ಮಿಟ್ ಅನ್ನೋ ಹಂಗಾಗಿದ್ವಿ. ಬಟ್ ನಿನ್ನೆಯಿಂದ ಒನ್ ಡೇ ಅಷ್ಟೇ ಬಂದಿದ್ದು ಫೀವರ್, ಟ್ವೆಂಟಿ ಫೋರ್ ಅವರ್ಸ್ ಇತ್ತು ನೋಡ್ರಿ, ಒನ್ ಡೇ ಒನ್ ನೈಟ್. ಅದಾದ್ಮೇಲೆ ಏನು ಫೀವರ್ ಬಂದಿದ್ದಿಲ್ಲ, ಜಸ್ಟ್ ಕಫ ಕೋಲ್ಡ್ ಏನೂ ಇಲ್ಲ ಅವನಿಗೆ. ಬರೀ ಇಷ್ಟು ಫೀವರ್ ಅದು ಹೆಡ್ಡೇಕ್ ಇರಬಾರ್ದು ಅನ್ನೋ ಗಾಬರಿಯಾಗಿ ಅಡ್ಮಿಟ್ ಆಗೋದಾಯ್ತು ನೋಡ್ರಿ. ಬರೀ ಅವ್ನಿಗೆ ಇಷ್ಟೇನ್ರ ಊಟ ಮಾಡಿ ಮಾಡ್ಸಮಂತ. ನಮ್ಮ ಚಿನ್ನಗೆ ನೋಡ್ರಿ ಈಗ ಊಟ ಮಾಡ್ಸಾತೀನಿ. ಇನ್ನೂ ಒಂದಿಷ್ಟು ಟ್ಯಾಬ್ಲೆಟ್ಸ್ ಅದಾವ, ಟ್ಯಾಬ್ಲೆಟ್ ಅದೆಲ್ಲ ಅದಾವ ನೋಡ್ರಿ. ಈಗ ಅದೊಂದು ಸ್ವಲ್ಪ ಅವ ಸ್ಟೇಟ್ ನಿಂದ್ರಾಕೆ ಕಂಟಿನ್ಯೂಸ್ ಆಗಿ ಅಳಾಕತ್ತಾನ, ಎಷ್ಟು ಟ್ರೈ ಮಾಡಿದ್ರು ನಿಂದ್ರಾಕೆ ತಯಾರು ನೋಡ್ರಿ. ಚಿನ್ನು ಸ್ಟ್ರಾಂಗ್ ಇಲ್ಲ ಚಿನ್ನು, ಹೌದಿಲ್ಲ? ಸ್ಟ್ರಾಂಗ್ ಇಲ್ಲ ನೀ, ಸ್ಟ್ರಾಂಗ್ ಅದಿ ಇಲ್ಲ? ಇಲ್ಲ ಅತ್ ನೋಡ್ರಿ, ಅವನೇ ಹೇಳಾಕತ್ತಾನ ಸ್ಟ್ರಾಂಗ್ ಇಲ್ಲ ಅಂತ ಹೇಳಿ. ಅದ್ರಾಗ ಈ ಹುಡುಗರಿಗೆ ಏನಾರ ಆರಾಮ್ ತಪ್ಪಂದ್ರೆ ಫುಲ್ ತಲೆನೇ ಕೆಡ್ತೈತೆ ನೋಡ್ರಿ. ನಾ ದೊಡ್ಡವ್ರಾದ್ರೆ ಸ್ವಲ್ಪ ಇದು ಮಾಡುವಾಗ ಇವ್ರಿಗೆ ಅದ್ರಾಗ ಹಠ ಮಾಡೋದೊಂದು ಹಿಂಗೆಲ್ಲ ಆಗಿ ಎಲ್ಲ ಮಿಕ್ಸ್ ಆಗ್ಬಿಡ್ತಾವೆ ನೋಡ್ರಿ. ಚಂದಾಗಿ ಊಟ ಮಾಡಬೇಕು, ಸ್ಟ್ರಾಂಗ್ ಆಕ್ಕಾರ. ಊಟ ಮಾಡಿ ಸ್ಟ್ರಾಂಗ್ ಆಗ್ಬೇಕು. ಸ್ಟ್ರಾಂಗ್ ಹಾಕಿಲ್ಲ ನೀನು? ಹಾಂ, ಸ್ಟ್ರಾಂಗ್ ಆದ್ರೆ ನಡಿಬೇಕಪ್ಪ. ಹೇಳ, ನಾ ಸ್ಟ್ರಾಂಗ್ ಹಾಕಿನಿ ಆರಾಮ್ ಹಾಕಿನ ಅಂತ ಹೇಳು.
ಸ್ಟ್ರಾಂಗ್ ಹಾಕಿನ್ರಿ, ಆರಾಮ್ ಹಾಕಿನ್ರಿ.
ಸ್ಟ್ರಾಂಗ್ ಹಾಕಿನ್ರಿ ಆರಾಮ್ ಹಾಕಿನ್ರತ್ ನೋಡ್ರಿ ಚಿನ್ನು. ಬರ ಅವ್ನಿಗೆ ಫಸ್ಟ್ ಊಟ ಮಾಡಿಸು, ಪಟ ಪಟ ಊಟ ಮಾಡಿಸಿ ಮತ್ತಿನ ಮೆಡಿಸಿನ್ ಅದಾವ, ಏನೋ ಮೆಡಿಸಿನ್ ಹಾಕ್ಬೇಕು ಅವಾಗೊಂದಮ್ಮ. ಅವ್ನಿಗೆ ಊಟ ಮಾಡಿಸಿ ಸಿಗ್ತೀನಂತ ನೀವು ನೋಡಿ. ನಮ್ಮ ಚಿನ್ನು ಗುಡ್ ಬಾಯ್ ಅದ ನೋಡ್ರಿ. ಈಗ ಊಟ ಮಾಡೋಣ, ಈ ಸದ ಔಷಧ ತಗೋತಾನ.
ಅಲ್ವಾ?
ಒಲ್ವಾ ಅಂತಿಲ್ಲ, ತಗೋಬೇಕಲ್ಲಿ. ಒಲ್ವಾ ಇಲ್ವಾ ಇಲ್ಲ, ಇಡೀ ನೀರು ಕುಡ್ದಿಲ್ಲ, ಕುಡಿ, ಪಟ್ನೆ ಕುಡಿ,
ಹೋಗು.
ಪಟ್ನೆ ಕುಡಿಯೋ. ಹೋಗಪ್ಪ, ನೀನು ಮಾಡಿದ್ರೆ ನೀನು ಬ್ಯಾಡ್ ಬಾಯ್.
ಹಾ,
ಓಕೆ, ಕೊಡ್ರಿ. ಮತ್ತೆ ಎಬ್ಬಿಸ್ಬಿಟ್ಟು ಒನ್ ಟೂ ತ್ರೀ.
ಬೇಕು.
ಏನು ಬೇಕು? ಏನು ಹೋಗು?
ನಂಗೆ ನೀರ್ ಬೇಕು, ನಾವು ಸೊಪ್ಪು ಬೇಕು.
ನೀರು ಕುಡ್ತೀನಿ ನಂಗೆ. ಶಾಲೆ ಪಟ್ನೆ ಕುಡಿ, ಪಟ್ನೆ ಪಟ್ನೆ. One two three, good boy. ಶಾಲೆ ಚಂದ ಹಸಿ ಮೇಲೆ ಇರೋ ಪಟ್ನೆ ಕುಡಿ.
ಇಲ್ಲೇ ಕೆಲ್ಸಕ್ಕೆ ನೋಡಿ.
ನಾ ಗುಯಿ ಕಳಿಸ್ಕೊಡ ಇರಾಗ ಬರ್ತೀನಿ ಚಿನ್ನ, ಮತ್ತೆ ಗಚ್ಕೊಬೇಡ ಮಗಳೇ.
ಒಳ್ಳೆ ಒಳ್ಳೆ
ಹ್ಞೂ ಶಾಲೆ ಕುಡಿ.
ಅಮ್ಮ, ಪಾಪ ಪಾಪ ಕುಡಿಸ್ಬೇಕು, ಪಾಪ ಕುಡಿಸ್ಬೇಕು.
ಶಾಲೆ ಶಾಲೆ ಶಾಲೆ. ಹ್ಞೂ ಪಪ್ಪ ಕೊಡ್ಸಲ್ಲ.
ಪಾಪ
ಹ್ಞೂ ಮೆಸಿ ಅಂತಪ್ಪ.
ಇಲ್ಲೇ ಮುಂದೆ ಅಮ್ಮ
ಹ್ಞೂ ನೀರು ಪಟ್ಟಿ ಪಟ್ಟಿ ಕುಡಿ. ಶಾಲೆ ಮಾತು ಏ ಹೊಡ್ಸೋಡ ಎಲ್ಲ ಕೂತು ನಾನು ನೋಡ್ತಾ ನೋಡ್ತೀನಿ. ಹ್ಞೂ ಇಲ್ಲ ಶಾಲೆ ಕುಡಿ.
ಹಿಂಗೆ.
ಹ್ಞೂ ಹ್ಞೂ ಗುಡ್ ಬಾಯ್. ಈ ಬರೇ ಮ್ಯಾಟ್ ಹೋಯ್ತನ? ಹಾಂ, ಅದು ಮ್ಯಾಟ್ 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 ನೋಡ್ತಾಳ.
ಟೈಮ್ ನೋಡ್ರಿ ತ್ರೀ ಎಷ್ಟು ಹನ್ನೆರಡು ಗಂಟೆ ಆಯಿತು. ಹಂಗೆ ಹಿಂಗೆ ಮಾಡಿ ಚಿನ್ನುಗ ಗುದ್ದಾಡ್ಬಿಟ್ಟು ಹುಡುಗರು ನೋಡ್ರಿ ಅದ್ರಾಗ ಆರಾಮೆಲ್ಲರಾಗ ಏನ್ರ ಸಿರಪ್ ತೊಗೊಳಕ್ಕೆ ಇದು ಮಾಡಾಕ ಕೆಲವೊಂದು ಸಲ ತೊಗೋತಾನ, ಒಂದು ಸಲ ಮನಸ್ಸಿನಾಗ ಮತ್ತೆ ಹಠ ಬರ್ತನ ಹಂಗೆ ಮಾಡ್ತಾನೆ ನೋಡ್ರಿ. ಹಂಗೆ ಹಿಂಗೆ ಮಾಡಿ ಅದ್ರಾಗ ಒಂದು ಎರಡು ಮೂರು ಥರದ ಫುಲ್ ಕಹಿ ಅದಾವ ನೋಡ್ರಿ ಗುಳ್ಗಿ. ಹಂಗೆ ಹಿಂಗೆ ಮಾಡಿ ಗುಳ್ಗಿ ಹಾಕಿ ಔಷಧ ಹಾಕಿ ಮಲ್ಗ್ಸಿನಿ. ಇನ್ನೇನು ರಾತ್ರಿ ಮಲ್ಕೋತಾನೋ ಜಾಗರಣೆ ಮಾಡ್ತಾನೋ ಇನ್ಮ್ಯಾಗ ಗೊತ್ತಾಗತ್ತೆ ನೋಡ್ರಿ. ಸಿರಪ್ ಅದು ಹಾಕಿನ ಪೇನ್ ಕಿಲ್ಲರ್. ನಿನ್ನೆ ಅಂತೂ ಫುಲ್ ಹೋಲ್ ಡೇ ನೈಟ್ ಎರಡೂವರೆ ತನಕ ನೋಡಿರ್ಬೇಕು ನೀವು, ಫುಲ್ ನೈಟೆಲ್ಲ ಮಲ್ಕೊಂಡೇ ಇಲ್ಲವ. ಎರಡೂವರೆಗೆ ಲಾಸ್ಟ್ ಮಲ್ಕೊಂಡಿದ್ದ, ಡೇ ಒಳಗೆ ಮಲ್ಕೊಳಣ. ಈಗ ಏನು ಮಾಡ್ತಾನೆ ನೋಡ್ಬೇಕು ನೋಡ್ರಿ. ಬರೀ ಇವತ್ತಿನ ಲಾಗ್ ನಿಮಗೆ ಏನು ಮಾಡ್ತೀನಿ. ಇವತ್ತಿನ ಇಷ್ಟ ಒಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching, bye, good night.